ಇನ್ನು ಕಾವೇರಿ ಕನ್ನಡ ಮೀಡಿಯಂ ಸೀರಿಯಲ್ನ ಖ್ಯಾತ ನಾಯಕಿ ನಟಿಯಾಗಿದ್ದ ಕಾವೇರಿ ಪಾತ್ರವನ್ನು ಮಾಡ್ತಿದ್ದ ಪ್ರಿಯಾ ಜೆ ಆಚಾರ್ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ಅವ್ರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕಾವೇರಿ ಕನ್ನಡ ಮೀಡಿಯಂ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಪಾತ್ರ ಮತ್ತು ಮನೋಜ್ಞವಾದ ಪಾತ್ರವನ್ನು ಮಾಡ್ತಿದ್ದಂಥ ಇವರು ಇನ್ನು ಹಳ್ಳಿಯ ಹುಡುಗಿಯ ಪಾತ್ರದಿಂದ ಬಂದು ಸಿಟಿಯಲ್ಲಿ ಸೇರಿದಂಥ ಸ್ಕೂಲು ಒಂದು ಕಾನ್ವೆಂಟ್ಗೆ ಸೇರಿ ಟೀಚರಾಗಿ ಅಲ್ಲಿ ಮಾಡಿದ ಪರಿವರ್ತನೆಗಳೆಲ್ಲ ಮಾಡಿದ್ರು. ಸುಮಾರು 1000ಕ್ಕೂ ಅಧಿಕ ಎಪಿಸೋಡ್ಗಳನ್ನು ಕಥೆಗಳು ಬರೆದುಕೊಡುವಂಥ ಈ ನಿರ್ದೇಶಕರು ಕೇವಲ 474 ಎಪಿಸೋಡ್ಗೆ ನಿಲ್ಲಿಸಬೇಕಾದ ಬಂತು. ಯಾಕೆಂದರೆ ಅದು ಬಂದಂಥ ರೀತಿ ಕತೆ ಮತ್ತು ಹೋದಂಥ ರೀತಿ ಕತೆಗಳು ಯಾಕೋ ಸಂಬಂಧ ಇಲ್ದಂಗೆ ಆಗೋಯಿತು. ಮತ್ತು ಇದರಲ್ಲಿ ಖ್ಯಾತ ಹಿರಿಯ ನಟಿ ಮಹಾಲಕ್ಷ್ಮಿ ಅವರು ಕೂಡ ಅಭಿನಯಿಸಿದ್ರು ಸಹ ಈ ಸೀರಿಯಲ್ನ TRPಲಿ ಕಾಯ್ದಿರಿಸ್ಕೊಳ್ಳೋದು ತುಂಬಾ ವಿಫಲವಾದರು ಅಂತಲೇ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಈ ಸೀರಿಯಲ್ ಮುಕ್ತಾಯವನ್ನು ಕೂಡ ಮಾಡಿದ್ರು. ಈ ಮೂಲಕ ಪ್ರಿಯಾ ಜೆ ಆಚಾರ್ ಅವರು, ಅಂದರೆ ಕಾವೇರಿ ಪಾತ್ರ ಮಾಡ್ತಿದ್ದಂಥ ಪ್ರಿಯಾ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹೀಗಾಗಿ ಇನ್ನು ಇವರು ಮತ್ತೆ ಸೀರಿಯಲ್ ಮತ್ತು ಸಿನಿಮಾ ಮುಂದುವರಿತಾರೆ ಅಂತ ನೋಡ್ತಾ ಹೋದರೆ ಇಲ್ಲ, ಸದ್ಯ ಅವ್ರ ಮದುವೆಯೂ ಕೂಡ ಈಗ ಫಿಕ್ಸ್ ಆಗಿದೆ ಅಂತ. ಫಾರಿನ್ ಹುಡುಗನ ಜೊತೆ ಮದುವೆಯಾಗಿ ಈಗ ಫಾರಿನ್ ಕೂಡ ಸೆಟಲ್ ಆಗ್ತಿದ್ದಾರೆ. ಈ ಮೂಲಕ ಸೀರಿಯಲ್ ರಂಗದಿಂದನೂ ಮತ್ತು ಸೀರಿಯಲಿಂದನೂ ಇನ್ನಿಲ್ಲವಾಗಿದ್ದಾರೆ.